ನಮ್ಮ ಬೈಂದೂರು ಭಾಗದಲ್ಲಿ ಕಲೆಯನ್ನು ಪ್ರೋತ್ಸಾಹಿಸುವಲ್ಲಿ ಅತ್ಯಂತ ಹೆಚ್ಚು ಯಶಸ್ವಿಯಾಗಿರುವಂಥದ್ದು ನಮ್ಮ ಸುರಭಿ ಸಂಸ್ಥೆ. ಇಲ್ಲಿ ಭರತನಾಟ್ಯ, ಸಂಗೀತ, ಚಿತ್ರಕಲೆ, ನೃತ್ಯ ಮುಂತಾದ ಕಲೆಗಳನ್ನು ವಿದ್ಯಾರ್ಥಿಗಳಿಗೆ ಹೇಳಿಕೊಡುವುದಲ್ಲದೆ ವಿದ್ಯಾರ್ಥಿಗಳನ್ನು ಪ್ರತಿಭಾವಂತರನ್ನಾಗಿ ಮಾಡುವಂಥದ್ದು, ಹಾಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬೈಂದೂರು ಭಾಗ ಹಾಗೂ ಇಡೀ ಕರ್ನಾಟಕದ ಭಾಗದಲ್ಲಿ ವಿವಿಧ ಭಾಗಗಳಲ್ಲಿ ನಡೆಸುವುದರ ಮೂಲಕ ನಮ್ಮ ಬೈಂದೂರಿನ ಕೀರ್ತಿಯನ್ನು ಸುರಭಿ ಸಂಸ್ಥೆ ಹೆಚ್ಚಿಸಿರ್ತದೆ. ಹಾಗೆ ಈ ವರ್ಷ ನಮ್ಮ ಬೈಂದೂರು ಸುರಭಿ ಸಂಸ್ಥೆ ಇಪ್ಪತ್ತೈದನೇ ವರ್ಷ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದೆ. ಈ ಸಂಭ್ರಮಾಚರಣೆ ಜನವರಿ ಇಪ್ಪತ್ತೊಂಬತ್ತರಿಂದ ಎರಡನೇ ತಾರೀಕಿನವರೆಗೆ ಐದು ದಿನಗಳ ಕಾಲ ನಡೀತಾ ಇದೆ. ಇದರ ಮುಖ್ಯ ಸಾರಥ್ಯವನ್ನ ನಮ್ಮ ಆತ್ಮೀಯರಾದ ಆನಂದ ಮದ್ದೋಡಿ ಸರ್ ಅವರು ವಹಿಸ್ಕೊ ವಹಿಸ್ಕೊಳ್ತಾ ಇದ್ದಾರೆ. ಹಾಗೆ ಈ ಸಂಸ್ಥೆಯ ಆಧಾರ ಸ್ತಂಭ ಸುಧಾಕರ್ ಪಿ ಅವರು ಹಾಗೂ ಇನ್ನಿತರ ಸದಸ್ಯರು ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಸುರಭಿ ಸಂಸ್ಥೆ ತನ್ನ ಹೆಸರನ್ನು, ಸುವಾಸನೆಯನ್ನು ಇನ್ನಷ್ಟು ಹೆಚ್ಚಿಸಲಿ ಅಂತ ಆಶಿಸ್ತಾ ಇದ್ದೇನೆ.